ದಶಕಗಳಿಂದ ಹದಗೆಟ್ಟಿದ್ದ ರಸ್ತೆಗೆ ಗ್ರಾಮಸ್ಥರಿಂದಲೇ ಕೊನೆಗೆ ಈಗ ಮುಕ್ತಿ ಸಿಕ್ಕಿದೆ. ಅಂದ್ರೆ ಜನಪ್ರತಿನಿಧಿಗಳು, ಅಧಿಕಾರಿಗಳ ನಡೆಗೆ ಗ್ರಾಮಸ್ಥರು ಬೇಸತ್ತು ಹಣವನ್ನ ಸಂಗ್ರಹಿಸಿ ಗ್ರಾಮಸ್ಥರಿಂದಲೇ ರಸ್ತೆ ದುರಸ್ತಿ ಕಾರ್ಯವನ್ನ ಈಗ ಸರಿಪಡಿಸಲಾಗಿದೆ. ಗುಂಡಿ ಬಿದ್ದು ಸಂಪೂರ್ಣವಾಗಿ ಹಾಳಾಗಿದ್ದಂತಹ ರಸ್ತೆಯನ್ನ ಗ್ರಾಮಸ್ಥರೆಲ್ಲರೂ ಕೂಡ ಕೂಡಿ ಹಣ ಸಂಗ್ರಹಿಸಿ ರಿಪೇರಿ ಮಾಡಿಸಿದ್ದಾರೆ. ಗುಬ್ಬಿ ತಾಲೂಕಿನ ಮೆಳೆಕಲ್ಲಹಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಮೆಳೆಕಲ್ಲಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ತುರುವೇಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಈ ಒಂದು ಗ್ರಾಮ ಬರುತ್ತೆ. ಹಲವು ವರ್ಷಗಳಿಂದ ಸಂಪೂರ್ಣವಾಗಿ ಇಲ್ಲಿನ ರಸ್ತೆ ಹಾಳಾಗಿತ್ತು. ಇನ್ನು ಈ ಬಗ್ಗೆ ಎಷ್ಟೇ ಸಲ ಅಧಿಕಾರಿ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ರೂ ಕೂಡ ನಮ್ಮ ಬಳಿ ಹಣ ಇಲ್ಲ ಅಂತ ಅಧಿಕಾರಿಗಳು ಹೇಳ್ತಾ ಇದ್ರಂತೆ. ದಶಕಗಳು ಕಳೆದ್ರೂ ಕೂಡ ರಸ್ತೆ ಮಾತ್ರ ಸರಿಪಡಿಸ್ಲಿಲ್ವಂತೆ. ಹೀಗಾಗಿ ಬೇಸತ್ತು ಗ್ರಾಮಸ್ಥರೇ ಎಲ್ಲರೂ ಕೂಡ ಕೂಡಿ ಹಣವನ್ನ ಸಂಗ್ರಹಿಸಿ ನೋಡಿ ರಸ್ತೆಯನ್ನ ರಿಪೇರಿ ಮಾಡಿಸಿದ್ದಾರೆ.
ನನ್ನ ಹೆಸರು ವೆಂಕಟೇಶ್ ಅಂತ. ನಮ್ಮ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಕಡಬ ಹೋಬಳಿ ಮೆಳೆಕಲ್ಲಹಳ್ಳಿ ಅಂತ ಒಂದು ಗ್ರಾಮ.
ಸರ್, ಇದು ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ ಸರ್?
ಇದು ತುರುವೇಕೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ನೋಡಿ, ಈ ರೋಡ್ ಏನು ನೋಡ್ತಾ ಇದ್ರೆ ನೀವು, ನೆನ್ನೆಲ್ಲ ವಿಡಿಯೋ ಕಳಿಸಿದ್ದು ನಿಮಗೆ. ಇದು ಏನು ಅಂತಂದ್ರೆ 2 ಕಿಲೋಮೀಟರ್ ರೋಡ್ ಇದು. ಇದನ್ನ ನಾವೇ ಮಾಡಿದ್ದೀವಿ. ಇದನ್ನ ಸಂಬಂಧಪಟ್ಟವ್ರು ತಿಳಿಸಿದ್ದೀವಿ, ಅವ್ರು ಏನು ಇದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಆಮೇಲೆ ತಿಳಿಸೋದು ಹೆಂಗ್ ತಿಳಿಸ್ಬೇಕು? ನೋಡಿ, ಈಗ ಮೆಳೆಕಲ್ಲಹಳ್ಳಿ ಎಷ್ಟಿದೆ ಮನೆ, ಎಷ್ಟು ಓಟ್ ಇದಾವೆ ಅಂತ ಗೊತ್ತಾಗುತ್ತೆ. ಅಲ್ಲೇ ಕುಂತ್ಕೊಂಡು ಮೆಳೆಕಲ್ಲಹಳ್ಳಿ ಏನು ಸಮಸ್ಯೆ ಇದೆ ತಿಳ್ಕೊಳಕ್ಕಾಗಲ್ವಾ?
ಸರ್, ಇದು ನೀವು ಸಂಬಂಧಪಟ್ಟ ಅಂದರೆ ಗ್ಯಾರಂಟಿ ಯೋಜನೆಗಳಿಂದಾಗಿ ಈ ರೋಡ್ಗಳೆಲ್ಲ ಈ ಥರ ಆಗಿದ್ದಾವೆ ಅಂತ ನಿಮ್ಮ ಉದ್ದೇಶ?
ಖಂಡಿತ. ಅದನ್ನ ನಾವ್ ಹೇಳ್ತಿರೋದಲ್ಲ. ಮಂಡ್ಯದಲ್ಲಿ ನೋಡಿ, ಮೊನ್ನೆ ಆಂಬುಲೆನ್ಸ್ ಡೀಸೆಲ್ ನಿಂತಿದೆ, ಮೊನ್ನೆ KSRTC bus diesel ನಿಂತಿದೆ. ಇಡೀ ಕರ್ನಾಟಕ ನೋಡ್ತಾ ಇದೆ, ಇಡೀ ಕರ್ನಾಟಕ ಸೋತಿದೆ, ಸರ್ಕಾರ ಸೋತಾಗಿದೆ.
ನಾವು ಗಂಗಪಣ್ಣ ಗ್ರಾಮ ನಟೇಶ್ ಅಂತೇಳಿ, ನಾವು ಇಂಜಿನಿಯರ್ ಓದ್ಕೊಂಡಿದ್ದೀವಿ. ಇವಾಗ BS ಮಾಡಿ 25 ಸೆಲ್ಫ್ ಎಂಪ್ಲಾಯ್ಮೆಂಟ್ ಇಲ್ಲೇ ಬಂದು ಸೇರ್ಕೊಂಡ್ವಿ. ಅವಾಗ್ಲಿಂದನೂ ಪ್ರತಿ ವರ್ಷವೂ ಎಲೆಕ್ಷನ್ ಬರ್ತಾರೆ, ದುಡ್ಡು ಇಸ್ಕೊಂಡು ದುಡ್ಡು ಕೊಟ್ಬಿಟ್ಟು ಜನಕ್ಕೆ ಓಟ್ ಹಾಕ್ಸ್ಕೊಂತಾರೆ ಹೊರತು ಒಂಚೂರು ಕೆಲಸ ಮಾಡೋದಿಲ್ಲ. ಬರೀ 1 ಕಿಲೋಮೀಟರ್ ರೋಡ್ ಮಾಡಿಸಿ ಅಂತ.
ನಮ್ಮದು ತುರುವೇಕೆರೆ ವಿಧಾನಸಭಾ ಕ್ಷೇತ್ರ, ಮೆಳೆಕಲ್ಲಹಳ್ಳಿ ಗುಬ್ಬಿ ತಾಲೂಕು ಸೇರುತ್ತೆ. ಆದರೆ ವಿಧಾನಸಭಾ ಕ್ಷೇತ್ರ ತುರುವೇಕೆರೆ. ನಾವೇನೇ ಕೆಲಸ ಮಾಡಿಸ್ಬೇಕು ಅಂತಂದ್ರೂ ನಮ್ಮ MLA ಬಂದು ತುರುವೇಕೆರೆ MLA sir. ಇದೇನು ನಾವು ನೋಡ್ತಾ ಇದೀವಿ, ಇದು ರೋಡು 2 ಕಿಲೋಮೀಟ್ರ್ ಇದೆ. ಅಂದರೆ ಒಂದು 30ರಿಂದ 40 ಮನೆ ಈ ತೋಟದಲ್ಲೇ ಇದ್ದಾವೆ. ನಾವು ಹಗಲು ರಾತ್ರಿ ಈ ತೋಟದಲ್ಲೆಲ್ಲ ಓಡಾಡಬೇಕು. ಇವತ್ತಿನವರೆಗೂ ಯಾವುದೇ ರಾಜಕಾರಣಿ ಬಂದು ಈ ರಸ್ತೆನ ಮಾಡಬೇಕು ಅನ್ನೋ ಒಂದು ಕೆಲಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.